Samruddha alerts YouTube ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಬ್ರೇಕಿಂಗ್ ಅಥವಾ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಹತ್ವದ ಸುದ್ದಿಯೊಂದನ್ನು ನಿಮಗಾಗಿ ತಂದಿದ್ದೀವಿ. ಅದೇನು ಅಂತಂದರೆ, ಇನ್ನು ಮುಂದೆ ಸಾಲಗಾರರ ಮನೆಗೆ ಬರಲ್ವಂತೆ ಗೃಹಲಕ್ಷ್ಮಿ. ಹೌದು, ಇದೇನು ಹೊಸ ಸುದ್ದಿ ಅಂತ ತಾವೆಲ್ಲರೂ ಯೋಚನೆ ಮಾಡ್ತಾ ಇದ್ದಿರ್ಬೋದು. ಇದು ಅಷ್ಟೇ ಸತ್ಯವಾದ ಮಾತು. ಇನ್ನು ಮುಂದೆ ಯಾರ್ಯಾರು ಸಾಲವನ್ನು ಪಡೆದುಕೊಂಡಿದ್ದೀರೋ ಅಥವಾ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದೀರೋ ಅಂಥವರಿಗೆ ಗೃಹಲಕ್ಷ್ಮಿ ಹಣ ಜಮೆ ಆಗೋದಿಲ್ಲ ಅನ್ನುವಂಥ ಮಾಹಿತಿ ಇವತ್ತಿನ ವಿಜಯವಾಣಿ ಸುದ್ದಿಪತ್ರಿಕೆಯಲ್ಲಿ ಪ್ರಕಟವಾದಂಥ ಈ ಬ್ರೇಕಿಂಗ್ ನ್ಯೂಸ್. ಈಗಾಗಲೇ ಮಾಸಿಕವಾಗಿ 2000 ಹಣವನ್ನು ಪಡೆಯುತ್ತಿರುವಂಥ ಗೃಹಲಕ್ಷ್ಮಿಯರಿಗೆ ಆತಂಕವನ್ನು ತಂದೊಡ್ಡಿದೆ. ಹಾಗಾದರೆ ಅದೇನು ಪತ್ರಿಕೆಯಲ್ಲಿ ಪ್ರಕಟವಾದಂಥ ಸುದ್ದಿ ಅಂತ ನೋಡ್ಕೊಂಬರೋಣ.
ಜಿಎಸ್ಟಿ ಶಾಕು, ಗೃಹಲಕ್ಷ್ಮಿ ಹಣಕ್ಕೆ ಬ್ರೇಕು. ಗೃಹಲಕ್ಷ್ಮಿ ಯೋಜನೆಯಡಿ ನೋಂದಣಿಯಾದ ರಾಜ್ಯದ 16,000ಕ್ಕೂ ಅಧಿಕ ಫಲಾನುಭವಿಗಳು ಜಿಎಸ್ಟಿಯ ತಾಂತ್ರಿಕ ಕಾರಣಕ್ಕಾಗಿ ಯೋಜನೆಯಿಂದ ವಂಚಿತರಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಪತಿ ಮತ್ತು ಮಕ್ಕಳ ದೆಸೆಯಿಂದ ಮನೆಯ ಯಜಮಾನಿಯು ಫಲಾನುಭವಿ ಪಟ್ಟಿಯಿಂದ ಹೊರಗುಳಿಯುವಂತಾಗಿದೆ. ಸಮಸ್ಯೆಯನ್ನು ಬಗೆಹರಿಸಲು ರಾಜ್ಯ ಸರ್ಕಾರ ಆದಾಯ ತೆರಿಗೆ ಇಲಾಖೆಗೆ ಅಧಿಕಾರ ನೀಡಿದೆ. ಹೀಗಾಗಿ ನಿಜವಾದ ಜಿಎಸ್ಟಿ ಪಾವತಿದಾರರು ಯಾರು ಎಂಬುದನ್ನು ಪತ್ತೆ ಹಚ್ಚುವ ಕಾರ್ಯವನ್ನು IT ಆರಂಭಿಸಬೇಕಿದೆ. ಈ ಒಂದು ಸಮಸ್ಯೆಯ ಮೂಲವನ್ನು ತಿಳಿಯುವುದಾದರೆ, ಬೆಳೆ ಸಾಲ ಹೊರತುಪಡಿಸಿ ವೈಯಕ್ತಿಕ ಸಾಲ, ವಾಹನ ಸಾಲ, ತುರ್ತು ಸಾಲ ಸೇರಿ ನಾನಾ ಕಾರಣಗಳಿಗೆ ಪಡಿತರ ಚೀಟಿ ಹೊಂದಿದ ವ್ಯಕ್ತಿ ರಾಷ್ಟ್ರೀಕೃತ ಬ್ಯಾಂಕ್, ನೋಂದಾಯಿತ ಫೈನಾನ್ಸ್ ಮತ್ತು ಸ್ಥಳೀಯ ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿರುತ್ತಾರೆ. ಈ ಸಾಲಕ್ಕೆ ಜಿಎಸ್ಟಿ ಹಾಕಲಾಗುತ್ತದೆ ಮತ್ತು ಸಾಲ ಪಡೆದ ವ್ಯಕ್ತಿಯ ಪ್ಯಾನ್ ಕಾರ್ಡ್ ಜೋಡಣೆ ಆಗಿರುತ್ತದೆ. ಹಾಗಾಗಿ ಸಾಲ ಪಡೆದ ಕಾರಣಕ್ಕೆ ಪಡಿತರ ಚೀಟಿದಾರರು ಜಿಎಸ್ಟಿ ಪಾವತಿದಾರರಾಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಾಲಕ್ಕೆ ಜಾಮೀನು ನೀಡಿದವರ ಪಡಿತರ ಚೀಟಿಯನ್ನು ಜಿಎಸ್ಟಿ ಪಾವತಿದಾರ ಪಟ್ಟಿಗೆ ಸೇರ್ಪಡೆಗೊಳಿಸಲಾಗುತ್ತಿದೆ. ನ್ಯಾಯಬೆಲೆ ಅಂಗಡಿಯಲ್ಲಿ ಕೆವೈಸಿ ಮಾಡಿದ ಸಂದರ್ಭದಲ್ಲಿ ಪಡಿತರ ಚೀಟಿ ಹೊಂದಿದವರು ಜಿಎಸ್ಟಿ ಪಾವತಿದಾರ ಎಂದು ಬಿಂಬಿಸಲ್ಪಡುತ್ತಿದೆ. ಇದೇ ಅಂಕಿ-ಅಂಶಗಳ ಆಧಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ಫಲಾನುಭವಿ ಖಾತೆಗೆ ನೇರ ನಗದು ವರ್ಗಾವಣೆಗೆ ದತ್ತಾಂಶ ಕಳಿಸುವ ಸಂದರ್ಭದಲ್ಲಿ ಜಿಎಸ್ಟಿ ಭರಿಸಿದ ಕಾರ್ಡ್ಗಳ ತಂತ್ರಾಂಶ ಪರಿಗಣಿಸುತ್ತಿಲ್ಲ. ಪತಿ, ಮಕ್ಕಳು ಸಾಲ ಪಡೆದು ಜಿಎಸ್ಟಿ ಪಾವತಿಸಿದ್ದರಿಂದ ಪಡಿತರ ಚೀಟಿ ಹೊಂದಿದ ಗೃಹಿಣಿಗೆ ಗೃಹಲಕ್ಷ್ಮಿ ಯೋಜನೆಯ ನಗದು ಪಾವತಿ ಆಗುತ್ತಿಲ್ಲ. ಯೋಜನೆಗೆ ಅರ್ಹರಿದ್ದರೂ ಅನರ್ಹತೆ ಪಟ್ಟಿಯಲ್ಲಿ ಇರುವವರ ಸಂಖ್ಯೆ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲೇ ಅಧಿಕವಾಗಿದೆ. ಇಂತಹ ಪ್ರಕರಣಗಳನ್ನು ಆದಾಯ ತೆರಿಗೆ ಇಲಾಖೆಗೆ ವರ್ಗಾಯಿಸಲಾಗಿದೆ.
ಆದಾಯ ತೆರಿಗೆ ಇಲಾಖೆಯಿಂದ ಮಾಹಿತಿ ಬಂದ ನಂತರ ಅರ್ಹರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಮೊತ್ತವನ್ನು ವರ್ಗಾಯಿಸಲಾಗುವುದು. ಇನ್ನು ಯಾವ ಜಿಲ್ಲೆಯಲ್ಲಿ ಎಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾಗಿದ್ದಾರೆ ಎಂಬುದನ್ನು ತಿಳಿಯುವುದಾದರೆ, ಗದಗ 731, ಕಲಬುರಗಿ 2111, ಬೆಳಗಾವಿ 1500, ಬಳ್ಳಾರಿ 631, ದಾವಣಗೆರೆ 900 ಹಾಗೂ ತುಮಕೂರು 1001.
ನೋಡಿದ್ರಲ್ಲ ವೀಕ್ಷಕರೇ, ಇದೊಂದು ಸರ್ಕಾರ ಮತ್ತೊಮ್ಮೆ ಹೊಚ್ಚ ಹೊಸದಾಗಿ ಗೃಹಲಕ್ಷ್ಮಿಯರಿಗೆ ಶಾಕನ್ನು ನೀಡಿದೆ. ಇದು ಮನೆಯಲ್ಲಿ ಯಾವುದೇ ಅಭ್ಯರ್ಥಿಗಳು ಸಾಲ ಸೌಲಭ್ಯಗಳನ್ನು ಸಹಕಾರಿ ಸಂಘಗಳಿಂದ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ರೆ ಅಥವಾ ವೈಯಕ್ತಿಕ ಸಾಲ ಸೌಲಭ್ಯ ಪಡ್ಕೊಂಡಿದ್ರೆ, ಬ್ಯಾಂಕುಗಳಲ್ಲಿ ತಾವು GST ಕಂತುಗಳನ್ನು ಫೈಲ್ ಮಾಡ್ತಾಯಿದ್ರೆ ಅಂಥವರಿಗೆ ಮಾಸಿಕ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಜಮೆ ಆಗೋದಿಲ್ಲ ಅನ್ನುವಂತಹ ಮಾಹಿತಿ ಇದಾಗಿದ್ದು, ಈಗಾಗಲೇ ಕರ್ನಾಟಕದಾದ್ಯಂತ ಒಟ್ಟು 16,000 ಮಹಿಳೆಯರನ್ನು ಇಲಾಖೆ ಗುರುತಿಸಿರುವಂಥದ್ದು. ಜೊತೆಗೆ ಇನ್ಯಾರಾದರೂ ಹೆಚ್ಚುವರಿಯಾಗಿ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರಾ, ಮಾಸಿಕ ಅಥವಾ ವಾರಕ್ಕೆ ಕಂತುಗಳನ್ನು GST ರೂಪದಲ್ಲಿ ಭರಿಸ್ತಾ ಇದ್ದಾರಾ ಅನ್ನುವಂಥದ್ದನ್ನು ಇಲಾಖೆ ಕಂದಾಯ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿ ಮಾಹಿತಿಯನ್ನು ಕೋರಿದೆ. ದಿನಾಂಕ 15 ಆಗಸ್ಟ್ 2024ರ ಅಧಿಸೂಚನೆಯ ಅನ್ವಯ ಇಲಾಖೆಯು ಈ ಮಾಹಿತಿಯನ್ನು ಕೋರಿರುವಂಥದ್ದು. ಹಾಗಾದರೆ ಇನ್ನು ಮುಂದೆ ಹಲವಾರು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತವಾಗಲಿದ್ದಾರೆ ಅನ್ನುವಂಥದ್ದು ಈಗ ಆತಂಕಕ್ಕೆ ಎಡೆಮಾಡಿಕೊಟ್ಟಿದೆ. ಹಾಗಾದರೆ ನಾವೇನು ಮನೆಯಲ್ಲಿ ಈಗ ಅಕ್ಕ ತಂಗಿಯರು, ತಾಯಂದಿರು ಮಾಸಿಕವಾಗಿ 2000 ಹಣವನ್ನು ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಪಡೆದುಕೊಳ್ತಾ ಇದ್ರು, ಅದು ಇನ್ನು ಗಗನ ಕುಸುಮವಾಗಲಿದೆ ಅನ್ನುವಂಥ ಮಾತು. ಇದು ಪತ್ರಿಕೆಯಲ್ಲಿ ಪ್ರಕಟವಾದ ಬೆನ್ನಲ್ಲೇ ಈಗಾಗಲೇ ಹಲವಾರು ಗೃಹಲಕ್ಷ್ಮಿ ಫಲಾನುಭವಿಗಳಲ್ಲಿ ಗೊಂದಲ ಉಂಟಾಗಿದ್ದು, ಅಂಥವರಿಗೆ ಸ್ಪಷ್ಟನೆ ನೀಡುವ ಕುರಿತು ಈ ವಿಡಿಯೋ ಆಗಿತ್ತು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.